ಮಾಡ್ತೀನಿರು ನಿಂಗ ಆಮೇಲೆ. ಅಯ್ಯಳಿಂದ ಕೆಲ್ಸ ಕಾರ್ಯ ಇಲ್ದ್ರೆ ಇರೋ ರಿಯಲ್ ಎಸ್ಟೇಟ್ ಬ್ರೋಕರ್ಗಳ ತರ ಅಲ್ಲಾಡ್ಸ್ಕೊಂಡು ಓಡಾಡ್ತಿದ್ರೆ ಕೆಲ್ಸ ಆಗಲ್ಲ. ಮೈ ಬಗ್ಸಿ ದುಡಿಬೇಕು. ತಿಂಗಳ್ ತಿಂಗಳು ಎಂಟ್ಸಲ್ವಾ ಬೋಳಿ ಮಗನೇ.
Sir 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 sir
ನಿಂದೇನು ಕಿತ್ತೋಗಿರೋ ಮೂರ್ ಲಕ್ಷ ರೂಪಾಯಿಗೋಸ್ಕರ ಮೂರ್ ಮೂರ್ ದಿನಕ್ಕೂ ಬರ್ತೀಯಲ್ಲ, ನಿನಗ್ ಬೇರೆ ಕೆಲ್ಸ ಇಲ್ವಾ?
ಸರ್ ನೀವು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಸ್ತಾನೆ ಇದ್ದೀರಲ್ಲ ಸರ್. ನನ್ನ ಕಮಿಷನ್ ಕೇಳಿದ್ರೆ ಇವಾಗ ಬಾ ಅವಾಗ ಬಾ ಅಂತಿದ್ದೀರಿ. ಒಂದು ವರ್ಷ ಆಗೋಯ್ತಲ್ಲ ಸರ್.
ಆಗುತ್ತೆ. ಒಂದು ತಾಯಿ ಮಗುನ ಇರ್ಬೇಕಾದ್ರೆ ಒಂಬತ್ತು ತಿಂಗಳು ಕಾಯ್ಬೇಕು, ಹಂಗೆ ನೀನು ಕಾಯ್ಬೇಕು. ನನ್ನ ಹತ್ರ ಇದ್ದಿದ್ ಬಂಡವಾಳ ಎಲ್ಲ ಇಟ್ಟಿಗೆ ಮರಳು ಜಲ್ಲಿ ಅಂದ್ಬಿಟ್ಟು ಬಿಲ್ಡಿಂಗ್ ಮೇಲೆ ಬಂಡವಾಳ ಹಾಕ್ಬಿಟ್ಟಿದೀನಿ. ಇನ್ನ ಹಾಸ್ಪಿಟ್ಲ್ ಓಪನ್ ಆಗ್ಬೇಕು, ಪೇಷಂಟ್ಗಳು ಬರ್ಬೇಕು, ಅವ್ರ ಹತ್ರ ನಾನು ಕೋಟಿ ಕೋಟಿ ದುಡ್ಡು ದೋಚಬೇಕು, ಆಮೇಲೆ ನಾನು ನಿನಗ್ ಕೊಡ್ಬೇಕು. ದುಡ್ಡು ಬಂದವಾಗ ಕೊಡ್ತೀನಿ, ಹೋಗಲ್ಲ. ದುಡ್ಡು ಬಂದವಾಗ ಕೊಡ್ತೀನಿ, ಹೋಗಲ್ಲ.
ನನ್ನ ಮಗನಿಗೆ ಸ್ವಲ್ಪ ಮುಂಗೋಪ ಜಾಸ್ತಿ, ಸಾರಿ. ರಾಮ
ಏನ್ ಅನ್ಕೊಂಡಿದೀರಾ ನೀವು? ತಲೆಯಲ್ಲಿ ಬುದ್ಧಿ ಗಿದ್ದಿ ಇದೆಯಾ ನಿಮ್ಗೆ? ಎಷ್ಟು ಅಂತ ನಾನು ಹೇಳಕ್ಕಾಗುತ್ತೆ? ಗೊತ್ತಾಗ್ಲಿಲ್ಲ ಅಂದ್ರೆ ಬೇರೆ ಯಾರನ್ನಾದ್ರೂ ಕೇಳಾದ್ರೂ ತಿಳ್ಕೊಬೇಕು ನೀವು. ಸ್ವಂತ ಮಗನ ಸೆಟಲ್ಮೆಂಟ್ ಕರ್ಕೊಂಡು ಹೋಗಿದ್ದೀರಲ್ಲ, ಅಲ್ಲಿರೋ ರೌಡಿಗಳು ಅವನ್ಗೇನಾದ್ರೂ ಮಾಡಿದ್ರೆ ಅವಾಗ ಏನ್ ಮಾಡ್ಬೇಕಾಗಿತ್ತು?
ಹ್ಞೂ. ಆ
ಅವನೀಗ ರೌಡಿಗಳ.
ತಲೆಲಿ ನಿಮಗ್ ಸ್ವಂತ ಸ್ವಂತ ಬುದ್ಧಿ ಇಲ್ಲ, ಹೇಳಿದ ಅರ್ಥ ಮಾಡ್ಕೊಳಲ್ಲ.
ಅಮ್ಮ, ನನ್ಗೇನು ಆಗಿಲ್ಲ ಅಮ್ಮ.
ಎಷ್ಟು ಅಂತ ಹೊಡ್ಕೊಳ್ಳಿ ನಾನು? ನಿನಗೇನು ಆಗಲ್ಲ ಅಂತ ನನಗ್ ಮೊದ್ಲೇ ಚೆನ್ನಾಗ್ ಗೊತ್ತಿತ್ತು ಕಣೋ. ನೀನ್ ನನ್ ಹೊಟ್ಟೆಲಿದ್ದಾಗ್ಲೇ ನಾನ್ ಸಾಕಷ್ಟು ಕೆಮ್ಮಣ್ ತಿಂದಿದ್ದೀನಿ. ಮುಂದೆ ಯಾರಾದ್ರೂ ನಿನ್ ವಿಷಯಕ್ ಬಂದ್ರೆ ಸರಿಯಾಗಿ ಮಣ್ಮುಕ್ಕಿಸ್ಲಿ ಅಂತ.
ಏಯ್ ಸಾಕು ಸುಮ್ನಿರೆ. ಅಲ್ಲಿ ಮೇಲಿದ್ದಾನಲ್ಲ ಗೋಡೆಯಲ್ಲಿ ನಮ್ಮಪ್ಪ, ಏನು ಮಾಡ್ದ ಗೋಡೆ ಸೇರ್ಕೊಂಡ್ಬಿಟ್ಟ. ಅವನ ಜೊತೆಗಿದ್ದವ್ರೆಲ್ಲ ಕೋಟಿ ಕೋಟಿ ಸಂಪಾದನೆ ಮಾಡಿದ್ರು. ಆದ್ರೆ ಇವನ ಅಟ್ಲೀಸ್ಟ್ ಒಂದ್ ಕೋಟಿನಾದ್ರೂ ಸಂಪಾದನೆ ಮಾಡ್ನ?
ಹ್ಮ್.
ಇರೋದೊಂದ್ ಮನೆ ಬಿಟ್ಬಿಡು.
ನೋಡಿದ್ಯಾ ನಿಮ್ಮಪ್ಪನ?
ಅದಕ್ಕೆ ಇವನಿಂದನಾದ್ರೂ ಸಂಪಾದನೆ ಮಾಡೋಣ ಅಂತ ಜೊತೆಲಿ ಕರ್ಕೊಂಡು ಹೋಗಿದ್ದೆ. ಸುಮ್ಮನೆ ವಟವಟ ಅನ್ಬೇಡ, ಹೋಗ್ ನಿನ್ ಕೆಲಸ ನೋಡ್ಕೋ ಹೋಗು.
ಹಿಂಗೇನಾರು ಆಗೋವರೆಗೂ ನಿಮಗ್ ಬುದ್ಧಿ ಬರಲ್ಲ.
ಏಯ್, ಆ ಟಿವಿ ಆಫ್ ಮಾಡೆ. ಇವರಿಬ್ಬರ ಜಗಳದಲ್ಲಿ ಇದ್ ಬೇಕಾ?
ನಾನ್ ನಾಲ್ಕ್ ದಿನದಿಂದ ಯಾವ ಸೀರಿಯಲ್ಲೂ ನೋಡಿಲ್ಲ. ನೀವು ಹೊಡೆದಾಡ್ಕೊಳ್ಳಿ ಬಡ್ದಾಡ್ಕೊಳ್ಳಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾನಂತೂ ಟಿವಿ ಆಫ್ ಮಾಡಲ್ಲ.
ಏ ಮೆಂಟಲ್.
ನೋಡು, ನಿನ್ಗೆ ಟಿವಿ ಜಗಳ ನಮ್ ಜಗಳ ಯಾವ್ದು ಬೇಡ.
ಹಾ.
ಆದ್ರೆ ನಾನೊಂದ್ ಮಾತ್ ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡು. ಇನ್ನೊಂದ್ಸಲ ನಿಮ್ಮಪ್ಪ ಏನಾದ್ರೂ ನಿನ್ನ ಸೆಟಲ್ಮೆಂಟ್ ಕರೆದ್ರೆ ನೀನ್ ಮಾತ್ರ ಹೋಗಲ್ಲ ಅಂತ ನಂಗೆ ಪ್ರಾಮಿಸ್ ಮಾಡು.
ಹ್ಮ್ ಹ್ಮ್ ಹ್ಮ್
ವೆರಿ ಗುಡ್, ಕಮಾನ್, ನಿದ್ದೆ ಮಾಡು ಆಯ್ತಾ?
ಹ್ಮ್ ಹ್ಮ್
ಒಂದ್ ನಿಮಿಷ ಇರೋ,
ಹಾ
ನಿಂಗೆ ತುಂಬಾ ಫೋನ್ಸ್ ಬರ್ತಾ ಇರುತ್ತಲ್ವಾ, ತಗೋ ಫೋನ್ ಚಾರ್ಜ್ ಹಾಕು.
ಹಾ
ಆದ್ರೆ ಫೋನಲ್ಲಿ ಮಾತಾಡುವಾಗ ಮಾತ್ರ ಚಾರ್ಜರಿಂದ ತೆಗಿಬೇಕು ಆಯ್ತಾ?
ಓಕೆ.
ನಿಮ್ಮಪ್ಪನ ವಿಷಯ ನಾನು ನೋಡ್ಕೋತೀನಿ. ಟಿವಿ ಆಫ್ ಮಾಡೆ.
ಬನ್ರಿ, ಇದೆ ನಿಮ್ಗೆ ಮಾರಿ ಹಬ್ಬ. ಮಗನ್ ಕರ್ಕೊಂಡು ಹೋಗ್ತೀರಾ ಸೆಟಲ್ಮೆಂಟ್ಗೆ.
ಎತ್ತಾನೆ ಎತ್ತಾನೆ ಎತ್ತಾನೆ. ಹಲೋ, ಏನ್ ಮಾಡ್ತಾ ಇದ್ಯಾ?
ಹಲೋ. ಏಯ್, ಇಷ್ಟೊತ್ತಲ್ಲಿ ಏನೇ ಮಾಡ್ತಾರೆ, ಮಲಗಿದ್ದೀನಿ.
ಹೌದಾ?
ಹೌದು, ಮನೇಲಿ ಯಾರು ಇಲ್ವಾ?
ಇಲ್ಲ.
ಅಮ್ಮ ಬಂದರೆ ಸಿಗಾಕೊಳ್ತೀಯಲ್ವೇನೆ?
ಬಂದ್ರೆ ಏನು? ಸಿಕ್ಕಾಕೊಳ್ಳೋದಾ? ನಾನಾ? ಅದಕ್ಕೆ ತಾನೇ ನಮ್ಮಮ್ಮಂಗ್ ಗೆಜ್ಜೆ ಕೊಡ್ಸಿರೋದು.
ಗೆಜ್ಜೆನಾ?
ಹ್ಮ್,
ಏಯ್, ಈ ಗೆಜ್ಜೆಗೂ ಫೋನ್ಗೂ ಏನೇ ಸಂಬಂಧ?
ಸಂಬಂಧ ಇದೆ. ಈಗ ನಮ್ಮಮ್ಮ ಆ ರೂಮಿಂದ ಈ ರೂಮ್ ಬರ್ಬೇಕಾದ್ರೆ ಗೆಜ್ಜೆ ಶಬ್ದ ಬರ್ತಾನೆ.
ಹಾಂ,
ಆ ಸೌಂಡ್ನ ನಾನು ಕ್ಯಾಚ್ ಮಾಡ್ಕೊಂಡು ಫೋನ್ ಕಟ್ ಮಾಡ್ಬಿಡ್ತೀನಿ.
ನೀ ಹುಡುಗೀರದೇನು ಪ್ಲ್ಯಾನ್ ಮಾಡ್ತೀರಮ್ಮ?
ಸರಿ, ಬೇಗ ಬಾ ಮನೆಗೆ.
ಎಲ್ಲಿಗೆ? ಯಾಕೆ?
ನೋಡ್ಬೇಕನ್ಸ್ತಿದೆ ಅದಕ್ಕೆ.
ಏ, ಈ ಟೈಮಲ್ಲ ಹೋಗೆ.
ನೀನ್ ಬರ್ತಿದ್ಯಾ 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 ಅಷ್ಟೇ.
ಏ ಇಲ್ಲ ಇಲ್ಲ ಇಲ್ಲ, ಬರಲ್ಲ ಬರಲ್ಲ ಬರಲ್ಲ. ಹ್ಞೂ, ಬಂದೆ, ಮನೆ ಮುಂದೆ ಇದ್ದೀನಿ, ಗೇಟ್ ತೆಗಿ.
ಹ್ಞೂ, ನಿಂಗ್ ಗೇಟ್ ತೆಗ್ದು ಆರ್ತಿ ಎತ್ತಿ ನಮ್ಮಪ್ಪ ಅಮ್ಮ ಒಳ ಕರ್ಕೊಂತಾರೆ. ಮುಚ್ಕೊಂಡು ಕಾಂಪೌಂಡ್ ಹತ್ ಬಾ.
ಏಯ್, ಇದೇನ್ ಕಾಂಪೌಂಡಾ? ಚೈನಾ ವಾಲ್ ಇದ್ದಂಗಿದೆ.
ಮುಚ್ಕೊಂಡು ವಾಲ್ ಹತ್ಕೊಂಡ್ ಬಾ.
ಈಗಲೇ ಕಾಂಪೌಂಡ್ ಎಗರಿಸ್ತಾವಳೆ, ಮುಂದೆ ಏನೇನು ಕಾದಿದ್ಯೋ. ವಾಚ್ಮನ್ ಎದ್ದಿದ್ದಾನ? ಇಲ್ಲ. ಏಯ್, ಬಂದಾಯ್ತು, ಡೋರ್ ತೆಗಿ ಬಾ.
ಅದೆಲ್ಲ ಆಗಲ್ಲ, ಹೆಂಗಾದ್ರೂ ಸರಿ ಮೇಲ್ ಹತ್ ಬಾ ಅಷ್ಟೇ.
ಹೇಳ್ದೆ ಲವ್ ಬೇಡ ಲವ್ ಬೇಡ ಅಂತ, ಎಲ್ ಕೇಳ್ತಾನೆ ನಮ್ಮಪ್ಪ. ದೇವ್ರೇ, ಹೆಂಗಪ್ಪ ಹತ್ತೋದು? ಅಯ್ಯೋ.
ಎಲ್ಲಿದ್ಯಾ?
ಏ ಹಿರೇ, ಇಲ್ಲೆಲ್ಲ ಸಿಗಾಕೊಂಡಿದ್ದೀನಿ ಸೆಂಟ್ರಲ್ಲಿ. ನಿಮ್ಮಪ್ಪ ಬೇರೆ ಕೋಟೆ ಕಟ್ಸಂಗೆ ಕಟ್ಸವನೆ.
ಮತ್ತೆ ರಾಣಿ ಬೇಕು ಅಂದ್ರೆ ಕೋಟೆ ಹತ್ ಬರ್ಲೇಬೇಕು.
ಇರೋ ಮೂರು ಜನಕ್ಕೆ ನಿಮ್ಮಪ್ಪ ಮನೆ ಬೇರೆ ಹಿಂಗೆ ಕಟ್ಸವನೆ. ಒಂದು ನಾಲ್ಕು ಸತಿ ನಿಮ್ಮ ಮನೆ ಹತ್ತು ಇಳಿದ್ಬಿಟ್ರೆ ಮಿಲ್ಟ್ರಿಯಲ್ಲಿ ಕೆಲಸ ಗ್ಯಾರಂಟಿ ನನಗೆ.
ಇನ್ನ ಎಷ್ಟೊತ್ತು?
ಅಮ್ಮ, ಏ ಇರಮ್ಮ, ಹತ್ತುತ್ತಾ ಇದ್ದೀನಿ.
ಎಲ್ಲಿದ್ಯಾ?
ಅಲ್ಲ, ನಿಮ್ಮಪ್ಪ ಮನೆ ಕಟ್ಟೋಣ ಬೆಟ್ಟನ?
ಬೆಟ್ಟಾನೆ.
ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ, ಡೋರ್ ತೆಗಿ
ಓ,
ತೆಗಿಯೇ, ಯಾರು ನೋಡ್ತಿಲ್ವಾ? ತೆಗಿ, ಮುಚ್ಕೊಂಡ್ ತೆಗೆ Mahalakshmi.
one minute one minute please please.
ಅಯ್ಯ, ಯಾಕೆ ತಿಂತೀನಿ ನಜ್ಜಿ?
ನೀರ್ ಬೇಕಾ?
ಬೇರ್ ಬೇಕು.
ಬಿಸ್ಕಿ ಆದ್ರೆ ಓಕೆನಾ?
ವಿಸ್ಕಿನಾ?
ಹ್ಮ್.
Double okay. ಅಯ್ಯೋ, ಆಹಾ, midnight, moonlight, candle light with Mahalakshmi. Vasu, ನೀನು ಎಲ್ಲೆಲ್ಲೋ ಮಚ್ಚೆ ಇದೆ ಕಣೋ. ಈ ದಿನ ನಾನು ಮರೆಯೋಕಲ್ಲ. ಮಹಾಲಕ್ಷ್ಮಿ ಬಾ, ರಪ್ಪಂತ ಸೆಲ್ಫಿ ತಗೊಂಡ್ಬಿಡೋಣ.
ಇಷ್ಟು ಕಷ್ಟಪಟ್ಟು ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಕಣೋ.
ಏ, ನಾನೇ ಸರ್ವ್ ಮಾಡ್ತೀನಿ.
ಅದೃಷ್ಟ ಅಂದ್ರೆ ನಿಂದೆ ಕಣೋ. ಹಾ ಹೇ, ಇನ್ ಸ್ವಲ್ಪ. ಏ ಬೇಡ, ನಮಗೆ ಸೋಡಾ ಆಗಿ ಬರಲ್ಲ, ವಾಟರ್ ಪ್ಲೀಸ್. ಹಾ, ಸ್ವಲ್ಪ. Thank you.
ಇದೇನು?
ಹಾ, ನಮ್ಮ ತಾತನಿಗೆ, ತಾತ ನೀನು ಹಂಡ್ರೆಡ್ ಪರ್ಸೆಂಟ್ ಇದೆಯಾ. Cheers cheers. ಇಷ್ಟೆಲ್ಲ ಅರೇಂಜ್ ಮಾಡಿದ್ಯಾ, ಒಂದು ಸ್ಟಾರ್ಟರ್ಸ್ ಬೇಡವಾ?
ನಿನ್ ಸ್ಟಾರ್ಟರ್ ನನ್ನ ಹತ್ರ ಇದೆ, ವೇಟ್.
ಉಪ್ಪಿನಕಾಯ, ಈ ಸೆಟ ಬೇರೆ ಇದೆಯಾ?
Vasu, it's your day, ಕುಡಿ. ಹೌದು, ಹೇಗಿದೆ?
ಇನ್ನೊಂದು ಲಾರ್ಜ್ ಹಾಕು, ಫುಲ್ ಡೀಟೈಲಾಗಿ ಹೇಳ್ತೀನಿ. ಏಯ್ ಇಲ್ಲ, ನಾವು ಸೆಕೆಂಡ್ ಟೈಮು ರಾ ಕುಡಿಯೋದು, ಇನ್ಮೇಲೆ ಕುಡಿಬಾರ್ದು. ಇನ್ನೊಂದು ಲಾರ್ಜ್ ಹಾಕು, ಹಾಕು.
ಹಾ ವಾಸು, ಇದು ಲಾಸ್ಟ್, ಓಕೆ?
ನನ್ನ ಎದೆಲಿರೋ ನೋವೇನ್ ಗೊತ್ತಾ ಮಹಾಲಕ್ಷ್ಮಿ? ಏ ನನ್ನ ಮಕ್ಕಳು ಫ್ರೆಂಡ್ಸು ಕುಡ್ದು ಕುಡ್ದು ಹೆಲ್ತ್ ಹಾಳು ಮಾಡ್ಕೊತಾ ಇದ್ದಾರೆ ಮಹಾಲಕ್ಷ್ಮಿ. ನೀನೇನಾರ ಅವ್ರಿಗೆ ರೆಸ್ಪೆಕ್ಟ್ಫುಲ್ ಆಗಿ ಹೇಳಿದ್ರೆ ನಿನ್ ಮಾತು ಕೇಳ್ತಾರೆ.
ಬಿಡ್ಬೇಕಾಗಿರೋದು ಅವರಲ್ಲ, ನೀನು.
ಇಲ್ಲಿ ಬಿದ್ದು ಸತ್ತೋಗ್ಬೇಕಾ? ಸತ್ತೋಗ್ಬಿಡ್ತೀನಿ.
ಏ,
ಆ ನನ್ನ ಮಕ್ಳು ಫ್ರೆಂಡ್ಸ್ನ ಬಿಟ್ಬಿಡ್ಬೇಕಾ? ಬಿಟ್ಬಿಡ್ತೀನಿ, ದರಿದ್ರ ನನ್ನ ಮಕ್ಳು. ಏ ನಿನ್ನೂ ಬಿಡ್ಬೇಕಾ? ಓ ಏ ಮನೆ ಕರ್ದ್ಬಿಟ್ಟು ಅವಮಾನ ಮಾಡ್ತಿದ್ಯಾ? ಪ್ಲೀಸ್.
ನಿನಗ್ ನಾನ್ ಬೇಕು ಅಂದ್ರೆ ನೀನ್ ಕುಡಿಯೋದ್ ನಿಲ್ಲಿಸ್ಬೇಕು.
ಆಯ್ತು ಬಿಡು, ಬಿಟ್ಬಿಡ್ತೀನಿ.
ಪ್ರಾಮಿಸ್?
ಇನ್ಮೇಲೆ ಕುಡಿಯೋಕ್ಕಾಗಲ್ಲ, ಲಾಸ್ಟ್ ಕುಡ್ಕೊಂಡ್ಬಿಡ್ತೀನಿ. ಮಹಾಲಕ್ಷ್ಮಿ, ನಿನ್ ಮೇಲಿರೋ ಪ್ರೀತಿಗೆ ಕುಡಿಯೋದೊಂದೇ ಅಲ್ಲ, ಏನ್ ಬೇಕಾರ ಬಿಟ್ಬಿಡ್ತೀನಿ. ನಿನ್ ಒಬ್ಬಳನ್ನ ಬಿಟ್ಟು ಏನ್ ಬೇಕಾರ ಬಿಟ್ಬಿಡ್ತೀನಿ, promise.
I love you Vasu. ನಾನ್ ಸತ್ರು ನಿನ್ನ ಬಿಡಲ್ಲ. ಸರಿ, ನಾಳೆ ಬೆಳಿಗ್ಗೆ ನಿನ್ ದೇವಸ್ಥಾನಕ್ಕೆ ಬಂದ್ಬಿಡು.